ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಉದ್ವಿಗ್ನ ಸ್ಥಿತಿ ನಡುವೆಗೆ ಇವತ್ತು ಕೊನೆಯ ದಿನದ ಶೋಧ ನಡೆಯತ್ತೆ. ಪಾಯಿಂಟ್ ನಂಬರ್ ಹದಿಮೂರು ಇಲ್ಲಿ ಇವತ್ತು ಶೋಧ ಕಾರ್ಯವನ್ನ ಮಾಡಲಾಗತ್ತೆ. ನೇತ್ರಾವತಿ ಕಿಂಡಿ ಅಣೆಕಟ್ಟು ಪಕ್ಕದಲ್ಲೇ ಇದೆ ಈ ಪಾಯಿಂಟ್ ನಂಬರ್ ಹದಿಮೂರು. ಈಗಾಗಲೇ ನೀರಾವರಿ ಮತ್ತು ಮೆಸ್ಕಾಂ ಇಲಾಖೆ ಜೊತೆಗೆ ಸಭೆನೂ ಆಗಿದೆ. ಶೋಧ ಕಾರ್ಯದ ಬಗ್ಗೆ ಸಭೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಎರಡೂ ಇಲಾಖೆಗಳು ಒಪ್ಪಿಗೆಯನ್ನ ಕೊಟ್ರೆ ಇವತ್ತು ಶೋಧ ಕಾರ್ಯ ಮಾಡ್ತಾರೆ. ಸೊ ಇವೆರಡು ಇಲಾಖೆ ಒಪ್ಪಿಗೆಯನ್ನ ಪಡ್ಕೊಳ್ಬೇಕಾಗತ್ತೆ. ಒಂದು ನೀರಾವರಿ ಇಲಾಖೆ, ಮತ್ತೊಂದು ಮೆಸ್ಕಾಂ. ಈ ಇಲಾಖೆಯವರು ಸಮ್ಮತಿ ಕೊಟ್ರೆ ಓಕೆ ಆಯ್ತು, ನೀವು ಅಲ್ಲಿ ಶೋಧ ಕಾರ್ಯವನ್ನ ಮಾಡಬಹುದು ಅಂತ ಹೇಳಿದ್ರೆ ಅಲ್ಲಿ ಇವತ್ತು ಶೋಧ ಕಾರ್ಯವನ್ನ ಮಾಡ್ಲಾಗತ್ತೆ. ಈಗ ಆಲ್ರೆಡಿ ಮಾತುಕತೆ ಎಲ್ಲ ಆಗಿ ಹೋಗಿದೆ. ಸೊ ಎರಡೂ ಇಲಾಖೆಗಳು ಒಪ್ಪಿಗೆ ಕೊಡಬೇಕು. ಒಪ್ಪಿಗೆ ಕೊಟ್ರು ಅಂತ ಹೇಳಿದ್ರೆ ಇವತ್ತು ಶೋಧ ಕಾರ್ಯ ನಡೆಯತ್ತೆ. ಪಾರ್ಟ್ ಒನ್ ಅಂತ ನಾವ್ ಏನ್ ಹೇಳ್ತಾ ಇದ್ವಿ, ಪಾರ್ಟ್ ಒನ್ ಅಂತ ಅದರಲ್ಲಿ ಹದಿಮೂರು ಮಾರ್ಕ್ ಅನ್ನ ಮಾಡಿದ್ದು, ಹದಿಮೂರು ಗುಂಡಿಗಳನ್ನ ಅಗಿಬೇಕು ಅಂತ ಆ ದೂರುದಾರ, ಮೊದಲ ದೂರುದಾರ ಹೇಳಿದ್ರು. ಆ ಪೈಕಿ ನಿನ್ನೆನೆ ಹದಿಮೂರರ ಶೋಧ ಆಗತ್ತಿ ಅಂತ ಅಂದ್ಕೊಳ್ಳಲಾಗಿತ್ತು. ಒಂದಷ್ಟು ಬೆಳವಣಿಗೆ ಆಗಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಇವತ್ತು ಕೊನೆಯದಾಗಿ ಉಳ್ಕೊಂಡಿರುವಂತ ಒಂದು ಹದಿಮೂರು ಇದೆಯಲ್ಲ, ಇದನ್ನ ಇವತ್ತು ಶೋಧ ಕಾರ್ಯ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿವರೆಗೂ ಪರ್ಮಿಷನ್ ಸಿಕ್ಕಿಲ್ಲ ನೀರಾವರಿ ಇಲಾಖೆದು ಮತ್ತು ಮೆಸ್ಕಾಂದು. ಇಲಾಖೆಯಿಂದ ಇವತ್ತೇನಾದ್ರು ಪರ್ಮಿಷನ್ ಸಿಕ್ತು ಅಂತಂದ್ರೆ, ನಿನ್ನೆನೆ ಮಾತುಕತೆ ಎಲ್ಲ ಆಗೋಗಿದೆ, ಸಭೆ ಎಲ್ಲ ಆಗೋಗಿದೆ, ಅವರು ಹೇಳಬೇಕು ಅಲ್ಲ, ಅಂದ್ರೆ ನಾವು ಈ ಹಿಂದಿನ number one, number two, number three ಇದನ್ನೆಲ್ಲ ಮಾಡುವಾಗ ಅರಣ್ಯ ಇಲಾಖೆಯ ಪರ್ಮಿಷನ್ ಅನ್ನ ತೆಗೆದುಕೊಳ್ಳಲಾಗಿತ್ತು. ಸೊ ಸಂಬಂಧಪಟ್ಟಂತ ಇಲಾಖೆಗಳ ಪರ್ಮಿಷನ್ ಇಲ್ಲಿ ತುಂಬಾ ಮುಖ್ಯ ಆಗತ್ತೆ. ಇವತ್ತು ಪರ್ಮಿಷನ್ ಸಿಕ್ತು ಅಂತಂದ್ರೆ ಹದಿಮೂರರ ಶೋಧ ಕಾರ್ಯ ನಡೆಯುತ್ತೆ. ಇದಕ್ಕಿಂತ ಮುಂಚಿತವಾಗಿ ಅಲ್ಲಿನ ಸ್ಥಿತಿಗತಿ ನೋಡೋದಾದ್ರೆ ಪಾಯಿಂಟ್ ಹದಿಮೂರರ ಬಳಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ನಿನ್ನೆ ಎಸ್ I T ನಿರ್ಗಮಿಸಿದ ಬಳಿಕ ಗಲಾಟೆ ಆಗ್ಬಿಟ್ಟಿತ್ತು. ಈ ಕಾರಣಕ್ಕಾಗಿ ಇವತ್ತು ಎರಡು ಹೆಚ್ಚುವರಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದು ಅಂತ ಪೊಲೀಸ್ ಬಿಗಿ ಭದ್ರತೆಯನ್ನ ಅಲ್ಲಿ ಒದಗಿಸಲಾಗಿದೆ. ಯಾಕಂದ್ರೆ ನಿನ್ನೆ ಸಾಕಷ್ಟು ಹೈಡ್ರಾಮಾ ಆಗಿದೆ. ಮಧ್ಯಾಹ್ನದ ನಂತರ ಸಂಜೆ ರಾತ್ರಿ ವೇಳೆಗೆ ಅದು ಸಾಕಷ್ಟು ಪರಿಣಾಮಕಾರಿ ಆಗಿತ್ತು. ಎಲ್ಲಿವರೆಗೂ ಅಂತಂದ್ರೆ ಲಾಠಿ ಬೀಸೋ ಹಂತಕ್ಕೆ ಬಂದಿತ್ತು ಪೊಲೀಸರು. ಕೊನೆಯದಾಗಿ ಅದೆಲ್ಲ ಪೊಲೀಸ್ ಠಾಣೆಗೆ ಶಿಫ್ಟ್ ಆಯ್ತು, ಅಲ್ಲಿ ಧರಣಿಯೆಲ್ಲ ಕೂತ್ರು. ಹಾಗಾಗಿ ಒಂದು ತನಿಖೆಗೂ ಸಮಸ್ಯೆ ಆಗ್ಬಾರ್ದು. ಆ ಕಡೆ ಶೋಧ ಕಾರ್ಯಕ್ಕೆ ಅಂತ ಹೋದಾಗ ಇತ್ತ ಜಗಳ ಆಗೋದು ಅಥವಾ ತಳ್ಳಾಟ ನೂಕಾಟ ಇದಾಗೋದು ಯಾವುದೂ ಆಗ್ಬಾರ್ದು. ಮತ್ತೊಂದು ಕಾನೂನು ಸುವ್ಯವಸ್ಥೆನ ಕಾಪಾಡಿಕೊಳ್ಳೇಬೇಕಾಗತ್ತದೆ. ಹಾಗೇನೆ ಅಲ್ಲಿ ಬೇರೆಯವರ ಮೇಲೆ ಹಲ್ಲೆ ಮಾಡೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಇದೆಲ್ಲವೂ ಕೂಡ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತ ಕೆಲಸ ಆಗಿ ಹೋಗುತ್ತೆ.
ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಆ ಗ್ರಾಮಕ್ಕೆ ಭೇಟಿ ಕೊಡೋರು ಇರ್ತಾರೆ ಪ್ರತಿನಿತ್ಯವೂ. ಸೊ ಎಲ್ರಿಗೂ ಒಂದು ಆತಂಕನೋ ಭಯನೋ ಅಥವಾ ಅಲ್ಲಿ ಏನು ಪರಿಸ್ಥಿತಿ ಇದೆಯೋ ಅನ್ನೋದು ನಿರ್ಮಾಣ ಆಗಬಾರ್ದು. ಆ ಕಾರಣಕ್ಕಾಗಿ ಪೊಲೀಸ್ ಇಲಾಖೆ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜಿಸಲಾಗಿದೆ. ಶೋಧ ಕಾರ್ಯದ ಬಳಿಯೂ ನಿಯೋಜಿಸಲಾಗಿದೆ. ಗ್ರಾಮದ ಸುತ್ತಮುತ್ತ ಪೊಲೀಸರು ಗಸ್ತು ತಿರುಗ್ತಾ ಇರ್ತಾರೆ. ಯಾಕಂದ್ರೆ ನಿನ್ನೆ ಪರಿಸ್ಥಿತಿ ಆ ರೀತಿ ಆಗಿತ್ತು. ಪರ ವಿರೋಧ, ಹಾಗೇನೆ ಇಲ್ಲಿ ತನಿಖೆ ಆಗ್ತಾ ಇರೋದ್ರ ಬಗ್ಗೆ ವಿಶ್ಲೇಷಣೆಗಳು ನಡೀತಾ ಇರೋದು, ಕೆಲವರು ಅವ್ರಿಗವರೇ ಇಲ್ಲಿ ತೀರ್ಪು ಕೊಡ್ತಾ ಇದ್ದಾರೆ, ಅವ್ರಿಗವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಆ ಗ್ರಾಮದ ಜನರಿಗೆ ಕಿರಿಕಿರಿ ಆಗಿದೆ, ಕೆಲವರು ಭಾವನೆಗೆ ಧಕ್ಕೆನೂ ಆಗಿದೆ. ಹಾಗಾಗಿಯೇ ನಿನ್ನೆ ಮಾತಿಗೆ ಮಾತು ಬೆಳೆದು ವಿಕೋಪಕ್ಕೆ ಹೋಗಿ ಲಾಠಿ ಚಾರ್ಜ್ ಆಗೋ ಹಂತಕ್ಕೆ ಬಂದ್ಬಿಟ್ಟಿತ್ತು. ಪೊಲೀಸರಿಗೆ ತಲೆನೋವು. ಯಾಕಂದ್ರೆ ಹನ್ನೆರಡು ಪಾಯಿಂಟ್ ಅಗಿಯೋವರೆಗೂ ಯಾವುದೇ ಸಮಸ್ಯೆ ಅನ್ನೋದಿರಲಿಲ್ಲ. ಎಸ್ ಐ ಟಿ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಾ ಇದ್ರು. ಇತ್ತ ಮಾಧ್ಯಮಗಳು ನೈಜವಾಗಿ ಏನಿದೆ ಅದನ್ನು ವರದಿ ಮಾಡ್ತಾ ಇತ್ತು, ದೂರಕ್ಕೆ ನಿಂತ್ಕೊಂಡು ವರದಿಯನ್ನು ಮಾಡ್ತಾ ಇತ್ತು. ಕೆಲವರ ಎಂಟ್ರಿ, ಕೆಲವರ ಸ್ಟೇಟ್ಮೆಂಟ್, ಕೆಲವರ ಇಂಟರ್ವ್ಯೂಸ್ಗಳು ಇದೆಲ್ಲವೂ ಕೂಡ ಅಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಹುಟ್ಟಾಕ್ಬಿಟ್ಟಿದೆ. ಆ ಕಾರಣಕ್ಕಾಗಿಯೇ ಇದೀಗ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತು ಎಲ್ರಿಗೂ ಇರೋ ಕ್ಯೂರಿಯಾಸಿಟಿ ಕೊನೆಯದಾಗಿ ಉಳ್ಕೊಂಡಿರುವ ಹದಿಮೂರು ನಂಬರ್ ಬಗ್ಗೆ. ಸೊ ಇವತ್ತಾದ್ರೂ ಅಲ್ಲಿ ಶೋಧ ಕಾರ್ಯ ನಡೆಯುತ್ತಾ ಅಂತ ಪರ್ಮಿಷನ್ ಏನಾದರೂ ಸಿಕ್ಕಿದೆಯಾ? ಒಂದ್ ವೇಳೆ ಶೋಧ ಕಾರ್ಯ ನಡೆಯೋದಾದ್ರೆ ಎಷ್ಟೊತ್ತಿಂದ ಪ್ರಾರಂಭ ಆಗತ್ತೆ ಆದಿತ್ಯ? ಮತ್ತೆ ಸದ್ಯದ ಆ ಗ್ರಾಮದ ಸಿಚುವೇಶನ್ಸ್ ಯಾವ ರೀತಿ ಆಗಿದೆ, ಎಲ್ಲ ತಣ್ಣಗಾಗಿದೆಯಾ ಹೇಗೆ ಅಂತ?
ಆ, ಹೌದು ನೀತಿ, ಇವತ್ತು ಎಸ್ ಐ ಟಿಯ ತನಿಖೆಗೆ ಸಂಬಂಧಪಟ್ಟ ಹಾಗೆ ಪಾಯಿಂಟ್ ನಂಬರ್ ಹದಿಮೂರು ಇವತ್ತಾದರೂ ಕೂಡ ಅದಕ್ಕೆ ಮುಹೂರ್ತ ಕೂಡಿ ಬರುತ್ತಾ ನೋಡಬೇಕಾಗಿದೆ. ಯಾಕಂದ್ರೆ ನಿನ್ನೆಯಿಂದ ಪ್ರಕರಣ ಬೇರೆ ಬೇರೆ ರೀತಿಯ ತಿರುವುಗಳನ್ನ ಪಡಿತಾ ಇದೆ. ಹೊಸ ಹೊಸ ದೂರುದಾರರು, ಸಾಕ್ಷಿದಾರರ ಎಂಟ್ರಿಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಅವರ ಒಂದು ಆರೋಪಗಳು, ಅವರು ಹೇಳಿರುವಂತಹ ವಿಚಾರಗಳನ್ನ ಎಸ್ ಐ ಟಿ ಪರಿಗಣಿಸಿ ಇವತ್ತು ಯಾವ ತರ ಕಾರ್ಯಾಚರಣೆ ಮಾಡುತ್ತೆ ಅಂತ ಸದ್ಯ ಇರುವಂತಹ ಒಂದು ಮಾಹಿತಿಯ ಪ್ರಕಾರ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಇವತ್ತು ಶೋಧ ಕಾರ್ಯ ನಡಬೇಕು ನಡಿಬೇಕಾಗಿದೆ. ಆದರೆ ಇಷ್ಟು ದಿನ ನಡೆದಂತಹ ಉತ್ಖನನಕ್ಕೂ ಕೂಡ ಇವತ್ತು ಅಲ್ಲಿ ನಡಿಲಿಕ್ಕಿರುವಂತಹ ಉತ್ಖನನಕ್ಕೂ ಬಹಳ ಡಿಫರೆನ್ಸಸ್ ಇದೆ ಮತ್ತು ಸಾಕಷ್ಟು ಚಾಲೆಂಜಸ್ ಕೂಡ ಇದೆ. ಯಾಕಂದ್ರೆ ಅದು ಡೆವಲಪ್ಮೆಂಟ್ ಆಗಿರುವಂತಹ ಜಾಗ, ಜನನಿಬಿಡ ಪ್ರದೇಶ, ರಸ್ತೆಯ ಬದಿಯಲ್ಲೇ ಇದೆ, ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲೇ ಇದೆ. ಹಾಗಾಗಿ ಸಾಕಷ್ಟು ಜನ ಇದ್ದಾರೆ ಒಂದ್ ಕಡೆಯಿಂದ, ಮತ್ತು ಅಲ್ಲಿರುವಂತಹ ಇನ್ಫ್ರಾಸ್ಟ್ರಕ್ಚರ್ಗೆ ಡ್ಯಾಮೇಜ್ ಆಗದ ರೀತಿಯಲ್ಲಿ ಅಥವಾ ಡ್ಯಾಮೇಜ್ ಆದ್ರೆ ಅದಕ್ಕೆ ಬೇಕಾದಂಥ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಆತ ಹೇಳಿರುವಂತಹ ಸಮಯಕ್ಕೂ ಮತ್ತು ಈಗ ಆತ ತೋರಿಸಿರುವಂತಹ ಜಾಗ ಆ ಸಮಯ ಮತ್ತು ಈ ಸಮಯಕ್ಕೆ ಬಹಳ ಡಿಫರೆನ್ಸಸ್ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಕ್ಷ ಆ ಜಾಗ ಏನಿದೆ ಬಹಳಷ್ಟು ಬದಲಾವಣೆಗಳಿಗೆ ಒಗ್ಗಿಕೊಂಡಿದೆ, ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ, ರಸ್ತೆ ವ್ಯವಸ್ಥೆ ಆಗಿದೆ, ಆಣೆಕಟ್ಟೆಗೆ ಸಂಬಂಧಪಟ್ಟ ಹಾಗೆ ಅಭಿವೃದ್ಧಿ ಕಾಮಗಾರಿಗಳು ನಡೆದಿದೆ. ಆ ಹಿಂದೆ ಇದ್ದಂಥ ಆಳ ಅಗಲ ಈಗ ಇಲ್ಲ. ಹಾಗಾಗಿ ಅಲ್ಲಿ ಉತ್ಖನನ ಮಾಡಬೇಕು ಅಂದ್ರೆ ಎಸ್ ಐ ಟಿ ಕೂಡ ಸ್ವಲ್ಪ ಕೂಲಂಕುಷವಾಗಿ ಮಾಹಿತಿಗಳನ್ನ ಪಡಿಬೇಕು. ಇದೇ ಕಾರಣಕ್ಕೆ ಒಂದು ಜಾಗವನ್ನ ಉತ್ಖನನ ಮಾಡುವ ಮುಂಚಿತವಾಗಿ ಮೊದಲ ಬಾರಿ ಅನುಚೇತ್ ಅವರು ಬಂದು ಆ ಜಾಗವನ್ನ ಪರಿಶೀಲನೆ, ಅಂದ್ರೆ ಆ ಡಿ ಐ ಜಿ ಅನುಚೇತ್ ಏನಿದ್ದಾರೆ, ಎಸ್ ಐ ಟಿ ಮುಖ್ಯಸ್ಥರೇ ಬಂದು ಆ ಜಾಗ ಹೇಗಿದೆ, ಅದರ ರೂಪರೇಷೆ ಯಾವ ತರ ಇದೆ, ಸ್ಥಿತಿಗತಿ ಯಾವ ತರ ಇದೆ ಅನ್ನುವಂಥದ್ದನ್ನ ವಿಮರ್ಶೆ ಮಾಡಿಕೊಂಡು ಅದನ್ನ ನಿನ್ನೆ ಒಂದು ಚರ್ಚೆ ಕೂಡ ಮಾಡಿದ್ದಾರೆ. ಹಾಗಾಗಿ ನೀರಾವರಿ ಇಲಾಖೆ ಮತ್ತು ವಿದ್ಯುತ್ ಇಲಾಖೆ, ಮೆಸ್ಕಾಂ ಇಲಾಖೆ ಏನಿದೆ ಇದು ಒಪ್ಪಿಗೆಯನ್ನ ಕೊಟ್ಟರೆ ಆ ಕಾಮಗಾರಿಯಲ್ಲಿ ಉತ್ಖನನ ಮಾಡುವಂಥದ್ದು ಸಾಧ್ಯತೆ ಇದೆ. ಯಾಕಂದ್ರೆ ಆತ ಮಾರ್ಕ್ ಮಾಡಿರುವಂತ <clears throat> ಜಾಗದಲ್ಲಿ ಇಷ್ಟು ದಿನ ಮಾಡಿದಂಥ ಕಾರ್ಯಾಚರಣೆಗಿಂತಲೂ ಹೆಚ್ಚಿನ ಆಳ ಮತ್ತು ಅಗಲಕ್ಕೆ ಹೋಗುವಂತ ಸಾಧ್ಯತೆ ಇದೆ, ಅವಶ್ಯಕತೆ ಕೂಡ ಇದೆ. ಹಾಗಾಗಿ ಮೆಸ್ಕಾಂ ಮತ್ತು ನೀರಾವರಿ ಇಲಾಖೆ ಈ ಒಂದು ಉತ್ಖನನಕ್ಕೆ ಪರ್ಮಿಷನ್ ಕೊಡುತ್ತಾ ಅಂತ, ಯಾಕಂದ್ರೆ ಪಕ್ಕದಲ್ಲೇ ಒಂದು ಡ್ಯಾಮ್ ಕೂಡ ಇರುವಂತದ್ದು, ಹಾಗಾಗಿ ಆ ಡ್ಯಾಮಿಗೂ ಹಾನಿ ಆಗಬಾರ್ದು ಮತ್ತು ಅಲ್ಲಿ ಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ, ಅದಕ್ಕೂ ಹಾನಿ ಆಗಬಾರ್ದು. ಸೊ ಅದನ್ನ ಶಿಫ್ಟ್ ಮಾಡುವಂತ ಒಂದು ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಸ್ ಐ ಟಿಯ ಇವತ್ತಿನ ಕಾರ್ಯಾಚರಣೆಯ ಬಗ್ಗೆ ಕುತೂಹಲ ಇದೆ. ಕಡೆಯ ಗಳಿಗೆಯಲ್ಲಿ ಯಾವ ತರ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಯಾಕಂದ್ರೆ ನಿನ್ನೆ ಹದಿಮೂರನೇ ಪಾಯಿಂಟ್ಗೆ ಬಂದು ಅವರು ಉತ್ಖನನ ಮಾಡಬೇಕಾಗಿತ್ತು. ಅಲ್ಲಿ ಬೇಕಾದಂತ ಭದ್ರತೆ ಎಲ್ಲವನ್ನ ನಿಯೋಜನೆ ಮಾಡಿದಂತ ಸಂದರ್ಭ ಏಕಾಏಕಿ ಅವರು ಪಾಯಿಂಟ್ ನಂಬರ್ ಲೆವೆನ್ ಬಾರ್ ಹೇಗೆ ಹೋಗ್ತಾರೆ, ಯಾಕಂದ್ರೆ ಅಂತಿಮ ಕ್ಷಣದಲ್ಲಿ ಆ ಬದಲಾವಣೆ ಆಗುತ್ತೆ. ಇಲ್ಲಿ ಉತ್ಖನನದ ಸ್ಥಿತಿಗತಿಗಳು ಯಾವ ತರ ಇರಬಹುದು ಅನ್ನುವಂಥದ್ದನ್ನ ಎಸ್ ಐ ಟಿ ಅಧಿಕಾರಿಗಳು ಸ್ವತಃ ಅಲ್ಲಿ ಹೋಗಿ ವಿಮರ್ಶೆ ಮಾಡಿದ ಬಳಿಕ ಸ್ಪಾಟ್ ಬದಲಾಗುತ್ತೆ. ನಿನ್ನೆ ಅವರು ಕಾಡಿನ ಮಧ್ಯಭಾಗಕ್ಕೆ ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾರೆ, ಅಲ್ಲೂ ಕೂಡ ಏನು ಸಿಗೋದಿಲ್ಲ. ಮಾನವ ಶ್ರಮದ ಮೂಲಕ ಕಾರ್ಯಾಚರಣೆಯನ್ನ ನಡೆಸ್ತಾರೆ. ಇಡೀ ದಿನ ನಿನ್ನೆ ಕೇವಲ ಒಂದು ಪಾಯಿಂಟ್ಗೆ ಮಾತ್ರ ಸೀಮಿತವಾಗುತ್ತೆ. ಸೊ ಅನಾಮಿಕ ದೂರುದಾರ ಇದೇ ಮಾದರಿಯ ಹತ್ತು ಹಲವು ಜಾಗಗಳನ್ನ ನಾನು ತೋರಿಸ್ತೀನಿ ಅಂತ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಈಗಾಗಲೇ ಹೇಳಿದ್ದಾನೆ. ಹಾಗಾಗಿ ಒಮ್ಮೆ ಈ ನೇತ್ರಾವತಿ ಕಾಡನ್ನ ಬಿಟ್ಬಿಟ್ಟು ಹೊರಗಡೆ ಹೋದ್ರೆ ಮತ್ತೆ ಒಳಗಡೆ ಹೋಗೋದಕ್ಕೆ, ಎಂಟ್ರಿ ಪಡೆಯೋದಕ್ಕೆ ಚಾಲೆಂಜಸ್ಗಳು ಎದುರಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಮ್ಮೆ ಇಲ್ಲೇನೆಲ್ಲ ಅನುಮಾನಗಳು ಇದೆಯೋ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಹದಿಮೂರನೇ ಪಾಯಿಂಟ್ಗೆ ಅವರು ಹೋದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈಗ ಒಬ್ಬೊಬ್ಬರೇ ಕಚೇರಿಗೆ ಬರ್ತಾ ಇದ್ದಾರೆ. ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರ ಆಗಮನದ ಬಳಿಕ ಇವತ್ತಿನ ಉತ್ಖನನ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ನಡೆಯುತ್ತೋ ಅಥವಾ ಬೇರೆ ಹೊಸ ಜಾಗದಲ್ಲಿ ನಿಗೂಢ ಜಾಗಗಳಲ್ಲಿ ನಡೆಯುತ್ತೋ ಆ ನಿರ್ಧಾರ ಪ್ರಕಟವಾಗಲಿದೆ ನೀತಿ. ಆದರೆ ಈ ನಡುವೆ ಧರ್ಮಸ್ಥಳ ಗ್ರಾಮದಲ್ಲಿ ಈಗ ಪೊಲೀಸರು ಇಷ್ಟು ದಿನ ಭದ್ರತೆಗೋಸ್ಕರ ಪೊಲೀಸರನ್ನ ನಿಯೋಜನೆ ಮಾಡಿದ್ರು ಕೂಡ ಅವರಿಗೆ ಯಾವುದೇ ರೀತಿಯ ಕೆಲಸಗಳು ಇರಲಿಲ್ಲ. ಯಾಕಂದ್ರೆ ಅವರಿಗೆ ಒಂದೇ ಕೆಲಸ ಇದ್ದಿದ್ದು ಇಲ್ಲಿ ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡೋದು ಮತ್ತು ಎಸ್ ಐ ಟಿ ಅಧಿಕಾರಿಗಳ ಕಾರ್ಯಾಚರಣೆಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳೋದು. ಆದರೆ ಈಗ ಆ ಅಧಿಕಾರಿಗಳಿಗೂ ಅಥವಾ ಪೊಲೀಸರಿಗೂ ಕೂಡ ಸ್ವಲ್ಪ ಕೆಲಸ ನಿನ್ನೆಯಿಂದ ಸಿಕ್ಕಿದೆ. ಇಲ್ಲಿರುವಂತಹ ಜನರನ್ನ ನಿಯಂತ್ರಣ ಮಾಡಬೇಕು, ಜನರು ಆ ಪ್ರಚೋದನೆಗೆ ಒಳಗಾಗಿ ಅಲ್ಲಿ ಏನೋ ಒಂದು ರೀತಿ ಎಡವಟ್ಟುಗಳನ್ನ ಮಾಡದಿರುವಂತ ರೀತಿಯಲ್ಲೂ ಕೂಡ ಅವರನ್ನ ನೋಡಬೇಕು. ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ನದಿ ತೀರ ಸದ್ಯ ಇರುವಂತದ್ದು. ಹಾಗಾಗಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಈ ಗ್ರಾಮದಲ್ಲೇ ಸಾಕಷ್ಟು ಸೂಕ್ಷ್ಮ ಪ್ರದೇಶಗಳು ಇದೆ. ಆ ಸೂಕ್ಷ್ಮ ಪ್ರದೇಶಗಳನ್ನ ಗುರುತಿಸಿ ಅಲ್ಲಿ ಹೆಚ್ಚುವರಿ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಒಟ್ಟಾರೆ ಎಲ್ಲ ಜಂಜಾಟಗಳ ನಡುವೆ ಇವತ್ತು ಎಸ್ ಐ ಟಿಯ ಉತ್ಖನನ ಯಾವ ತರ ನಡೆಯುತ್ತೆ ಅನ್ನುವಂಥ ಕುತೂಹಲಗಳು ಗದಿಗೆದರಿವೆ ನೀತಿ.
ಆದಿತ್ಯ, ಇನ್ನೊಂದು ಕಡೆಯಲ್ಲಿ ನಿನ್ನೆಯ ಸಿಚುವೇಶನ್ಸ್ ಅನ್ನ ನಾವು ಗಮನಿಸಿದಾಗ ಸಾಕಷ್ಟು ರೀತಿಯಾದಂಥ ಬೆಳವಣಿಗೆಗಳ ಆಯಿತು, ವಾದ ಪ್ರತಿವಾದಗಳಾಯಿತು, ಲಾಠಿ ಬೀಸೋ ಹಂತಕ್ಕೂ ಕೂಡ ಹೋಯ್ತು. ಹಾಗಾಗಿ ಇನ್ನು ಮೇಲೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಗಮನ ಹರಿಸಬೇಕಾಗತ್ತೆ. ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಅಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಕೆಲವರು ಕೊಡುವಂಥ ಸ್ಟೇಟ್ಮೆಂಟ್ಗಳು ಕೆಲವರ ಭಾವನೆಗೆ ಧಕ್ಕೆ ಆಗ್ಬೋದು, ಅವರನ್ನು ಕೆರಳಿಸುವಂತೆ ಮಾಡಬಹುದು. ಸೊ ಇದ್ರ ಬಗ್ಗೆ ಹೆಚ್ಚಿನದಾಗಿ ಗಮನ ಹರಿಸುವ ಹಾಗೆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಎಸ್ ಐ ಟಿ ತನ್ನ ಕೆಲಸ ಕಾರ್ಯವನ್ನು ತಾನು ಮಾಡ್ಕೊಂಡು ಹೋಗ್ತಾ ಇದೆ. ಆ ತನಿಖೆಗೂ ಕೂಡ ಅಡ್ಡ ಆಗಬಾರ್ದು. ಪೊಲೀಸ್ ಇಲಾಖೆ ಏನು ಪ್ಲಾನ್ ಮಾಡ್ಕೊಂಡಿದೆ? ಸೋಷಿಯಲ್ ಮೀಡಿಯಾದ ಮೇಲೆ ಕಣ್ಣಿಡೋದಾಗಿರ್ಬೋದು, ಬರೋರು ಹೋಗೋರ್ ಮೇಲೆ ಕಣ್ಣಿಡೋದಾಗಿರ್ಬೋದು. ಸೊ ಅದು ಯಾವ ಥರ ನಡೀತಾ ಇದೆ ಅಂತ ಇಲ್ಲಿವರೆಗೂ ಯಾರಿಗಾರು ನೋಟಿಸ್ ಕೊಟ್ಟಿರೋದು, ವಿಚಾರಣೆಗೊಳಪಡಿಸಿರೋದು, ಎಫ್ ಐ ಆರ್ ಆಗಿರೋದು, ಕೆಲವರು ಹಾಸ್ಪಿಟಲಿಗೆ ದಾಖಲಾಗಿದ್ರು ನಿನ್ನೆ, ಅವ್ರುಗಳ ಕತೆ ಏನಾದರೂ ಅಪ್ಡೇಟ್ ಇದೆಯಾ ಆದಿತ್ಯ?
ಆ ನೀತಿ ಪೊಲೀಸರು ಕೂಡ ಈಗ ಕಮ್ಯುನಲ್ ಕ್ಲಾಶಸ್ ಅಂತ ಬಂದಂಥ ಸಂದರ್ಭ ಬಹಳ ಅದನ್ನು ನಿಯಂತ್ರಣ ಮಾಡಿದ್ದಾರೆ. ಯಾಕಂದ್ರೆ ನಿಯಂತ್ರಣ ಮಾಡದಿರುವಂಥ ಪ್ರಕರಣಗಳನ್ನ ಕೂಡ ನಿಯಂತ್ರಣ ಮಾಡಿದ್ದಾರೆ, ಕಂಟ್ರೋಲಿಗೆ ತಂದಿದ್ದಾರೆ. ಅಂತ ಪೊಲೀಸರಿಗೆ, ಪ್ರಮುಖವಾಗಿ ದಕ್ಷಿಣ ಕನ್ನಡ ಪೊಲೀಸರಿಗೆ ಒಬ್ಬ ಖಡಕ್ ಎಸ್ ಪಿ ಆಗಿರುವಂಥ ಅರುಣ್ ಕುಮಾರ್ ರವರಿಗೆ ಈ ಪ್ರಕರಣಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಪುಂಡಾಟವನ್ನ ಮೆರೀತಾ ಇರುವಂತವರನ್ನ ಯಾಕೆ ನಿಯಂತ್ರಣ ಮಾಡೋದಿಕ್ಕೆ ಆಗ್ತಾ ಇಲ್ಲ? ಒಂದು ಕಡೆ ಹೋಗಿ ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇರುವಂತಹ ವಾದ ಪ್ರತಿವಾದ, ಟೀಕೆ, ಆರೋಪ ಪ್ರತ್ಯಾರೋಪ, ಹಾಸ್ಯ ಅಪಹಾಸ್ಯ, ನಿಂದನೆ, ವೈಯಕ್ತಿಕ ತೇಜೋವಧೆವರೆಗೂ ಕೂಡ ಅದು ಹೋಗಿರುವಂತದ್ದು. ಆದ್ರೂ ಕೂಡ ಪೊಲೀಸ್ ಇಲಾಖೆ ಇದಕ್ಕೆ ಯಾಕೆ ಕಡಿವಾಣವನ್ನ ಹಾಕ್ತಾ ಇಲ್ಲ? ಇದರ ಹಿಂದಿರುವಂತಹ ಸೂತ್ರಧಾರರು ಯಾಕೆ ಯಾರು ಯಾರು ಅನ್ನುವಂಥದ್ದನ್ನ ಯಾಕೆ ಇನ್ನೂ ಪತ್ತೆ ಹಚ್ಚಿಲ್ಲ ಅನ್ನುವಂಥದ್ದೇ ಬಹಳ ಆಶ್ಚರ್ಯ ಕಾರಣವಾಗ್ತಾ ಇದೆ. ಅದು ಯಾರೇ ಆಗಿರ್ಲಿ, ಯಾರ ಪರ ಯಾರ ವಿರೋಧವೂ ಆಗಿರ್ಲಿ, ಅಂತ ಒಂದು ಪುಂದಾಟಿಗೆಯನ್ನ ಮೆರೆಯುವಂಥವರು, ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆ ಮಾಡುವಂಥವ್ರು ಅಥವಾ ಜನರ ಭಾವನೆಯನ್ನ ಕೆರಳಿಸುವಂತ ರೀತಿಯಲ್ಲಿ ಯಾರೆಲ್ಲ ಆ ರೀತಿಯ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೋ, ಶಾಂತಿ ಕದಡುವಂತಹ ರೀತಿಯಲ್ಲಿ ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೋ, ಇಲ್ಲಿನ ಎಸ್ ಐ ಟಿ ತನಿಖೆಗೂ ಕೂಡ ಅಡಚಣೆ ಆಗುವಂತ ರೀತಿಯಲ್ಲಿ ಯಾರೆಲ್ಲ ಬಿಹೇವ್ ಮಾಡ್ತಾ ಇದ್ದಾರೋ ಅವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಪೊಲೀಸಿಗ ಭದ್ರತೆಯನ್ನ ಹೇಗೂ ನಿಯೋಜನೆ ಮಾಡಿದೆ. ಇದರೊಂದಿಗೆ ಈ ತರ ಶಾಂತಿಯನ್ನ ಕಡುವ ಕದಡುವ ರೀತಿಯಲ್ಲಿ ಪೋಸ್ಟ್ ಹಾಕುವವರು, ನಿಂದನಾತ್ಮಕ ಬರಹಗಳನ್ನ ಬರೆಯುವಂತವರು, ಇವರ ವಿರುದ್ಧವೂ ಕೂಡ ಕಡಿವಾಣ ಹಾಕಬೇಕು, ಇವರನ್ನ ನಿಯಂತ್ರಣಕ್ಕೆ ತರಬೇಕು. ಇದರ ಹಿಂದೆ ಯಾರಿದ್ದಾರೆ? ಸಾಕಷ್ಟು ಫೇಕ್ ಪೇಜ್ಗಳು ಇದರ ಹಿಂದೆ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಇದೆಲ್ಲದಕ್ಕೂ ಕೂಡ ನಿಯಂತ್ರಣವನ್ನ ಹೇರಿದ್ರೆ ಮುಂದಕ್ಕೆ ಎಸ್ ಐ ಟಿ ತನಿಖೆ ಕೂಡ ಇಲ್ಲಿ ಬಹಳ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಉತ್ಖನನ ನಡೆಯುತ್ತೋ ಇನ್ನು ಮುಂದಕ್ಕೆ ಇಲ್ವೋ ಗೊತ್ತಿಲ್ಲ. ಆದ್ರೆ ಈಗಾಗಲೇ ಉತ್ಖನನ ನಡೆದಿರುವಂತಹ ಜಾಗಗಳು, ಸಿಕ್ಕಿ ಸಿಕ್ಕಿರುವಂತಹ ಅಸ್ಥಿಪಂಜರಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ಅಂತೂ ಇಲ್ಲಿ ಆಗ್ಲೇಬೇಕಾಗಿದೆ. ಹಾಗಾಗಿ ಎಸ್ ಐ ಟಿ ತನಿಖೆಯ ಹಿತದೃಷ್ಟಿಯಿಂದ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು, ಪ್ರಮುಖವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕುಮಾರ್ ಅವರು ಈ ವಿಚಾರದ ಬಗ್ಗೆ ಹೆಚ್ಚಿನ ನಿಗಾವನ್ನ ವಹಿಸಿ ಶಾಂತಿಯನ್ನ ಕದಡುವಂತಹ ರೀತಿಯಲ್ಲಿ ಯಾರೆಲ್ಲ ವರ್ತಿಸ್ತಾರೋ ಅವರಿಗೆ ಕಡಿವಾಣ ಹಾಕೋದು ಮತ್ತು ಇಲ್ಲಿ ಆ ಒಂದು ಅಹಿತಕರ ಘಟನೆಗಳು ನಡೆಯದಿರುವಂತಹ ರೀತಿಯಲ್ಲಿ ಕ್ರಮವನ್ನ ವಹಿಸೋದು, ಭದ್ರತೆಯನ್ನು ಒದಗಿಸುವುದರ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಬೇಕು ಅನ್ನುವಂಥದ್ದು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರುವಂತಹ ಆಗ್ರಹವೂ ಕೂಡ ಆಗಿದೆ. ನೀತಿ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.